ಮಕ್ಕಳಿಗೆ ಶಿಕ್ಷಣದೊಂದಿಗೆ ಸಂಸ್ಕಾರ ನೀಡುವ ಅಗತ್ಯವಿದೆ. ಶಿಕ್ಷಣ ಮತ್ತು ಸಂಸ್ಕಾರ ಇದ್ದರೆ ಉಜ್ವಲ ಭವಿಷ್ಯ ಕಂಡುಕೊಳ್ಳಲು ಸಾಧ್ಯ ಎಂದು ಅನುಭವ ಮಂಟಪ ಟ್ರಸ್ಟ್ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ ತಿಳಿಸಿದರು. ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದ್ದ ಕನ್ನಿಕಾ ಪರಮೇಶ್ವರಿ ವಿದ್ಯಾಸಂಸ್ಥೆಯ ವಾರ್ಷಿಕ ಸಮ್ಮೇಳನ ಹಾಗೂ ಸಾಂಸ್ಕೃತಿಕ ಉತ್ಸವದಲ್ಲಿ ಮಾತನಾಡಿದ ಅವರು, ಬಾಲ್ಯದಲ್ಲಿ ಮಕ್ಕಳಿಗೆ ಸಂಸ್ಕಾರ ನೀಡುವುದರ ಜೊತೆಗೆ ಜೀವನ ಮೌಲ್ಯಗಳ ಬಗ್ಗೆ ತಿಳುವಳಿಕೆ ಕೊಡಿಸಬೇಕು ಎಂದು ಸಲಹೆ ನೀಡಿದರು. ಯುವಕರು ಮೊಬೈಲ್, ಸಾಮಾಜಿಕ ಜಾಲತಾಣದ ವ್ಯಾಮೋಹಕ್ಕೆ ಒಳಗಾಗಿ ಜೀವನ ಹಾಳು ಮಾಡಿಕೊಳ್ತಾ ಇದ್ದಾರೆ. ಈ ಬಗ್ಗೆ ಪಾಲಕರು ಹೆಚ್ಚಿನ ನಿಗಾ ವಹಿಸಬೇಕು. ನಿತ್ಯವೂ ಮಕ್ಕಳ ಚಲನವಲನದ ಬಗ್ಗೆ ಗಮನ ಇರಿಸಬೇಕು ಎಂದು ಕಿವಿಮಾತು ಹೇಳಿದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಮಕ್ಕಳು ದೇಶದ ಭವಿಷ್ಯ. ಹೀಗಾಗಿ ಅವರನ್ನ ಆದರ್ಶ ಪ್ರಜೆಗಳಾಗಿ ರೂಪಿಸುವ ಜವಾಬ್ದಾರಿ ಪಾಲಕರು ಮತ್ತು ಶಿಕ್ಷಕರ ಮೇಲಿದೆ ಎಂದು ತಿಳಿಸಿದರು. ಕೆಪಿ ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ಬಾಬು ವಾಲಿಯವರು ಮಾತನಾಡಿ, ಗಡಿ ಜಿಲ್ಲೆ ಬೀದರ್ನಲ್ಲಿ ಮಾತೃಭಾಷೆ ಕನ್ನಡವನ್ನ ಸಂರಕ್ಷಿಸಿ ಈ ಭಾಗವನ್ನ ಕರ್ನಾಟಕದಲ್ಲಿ ಉಳಿಯುವಂತೆ ಮಾಡಿದ ಶ್ರೇಯಸ್ಸು ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಸಲ್ಲುತ್ತದೆ. ಇದೀಗ ಈ ಕಾರ್ಯವನ್ನ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷ ಮಲ್ಲಯ್ಯ ಸ್ವಾಮಿ, ಸದಸ್ಯರಾದ ಸುಧೀರ್ ರಾಗ, ಮಲ್ಲಪ್ಪ ಬೋತ್ಗಿ, ಸಂತೋಷ ಬಾಲೋಡೆ, ಚಂದ್ರಶೇಖರ್ ಪಾಟೀಲ್ ಶ್ರೀಮಂಡಲ್, ರವಿ ದುರ್ಗೆ, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಹಕಾರ ಸಂಘದ ಅಧ್ಯಕ್ಷ ಜಯರಾಜ ಖಂಡ್ರೆ, ದೀಪಿಕಾ ಸಂತೋಷ್ ಬಾಲೋಡೆ, ಶಿವಕುಮಾರ ಕಟ್ಟಿ, ಸಂಗಶೆಟ್ಟಿ ಹಲಬರ್ಗಿ ಸೇರಿದಂತೆ ಇನ್ನಿತರರು ಇದ್ದರು. ಪ್ರೌಢಶಾಲೆ ಮುಖ್ಯ ಶಿಕ್ಷಕ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಸ್ವಾಗತಿಸಿದರು. ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಸತೀಶ್ ಪಾಟೀಲ್ ಅವರನ್ನ ಸನ್ಮಾನಿಸಲಾಯಿತು.
ಪ್ರಾಧಿಕಾರದ ನಿಕಟಪೂರ್ವ ಅಧ್ಯಕ್ಷರು ಆತ್ಮೀಯರಾದ ಬಾಬು ವಾಲಿಜಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನವನ್ನು ಸ್ವೀಕರಿಸಿದಂಥ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸತೀಶ್ ಪಾಟೀಲ್ಜಿ ಅವರೇ, ನಮ್ಮ ಡಿ ಡಿ ಇವತ್ತ ನಾನು ಬಹುಶಃ ಈ ಕಾರ್ಯಕ್ರಮ ಕೆ ಪಿ ಶಾಲೆಯಲ್ಲೇ ಇರ್ಬೋದು ಅಂತ ಅಲ್ಲಿಗೆ ಹೋಗಿದ್ದೆ. ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಅಂದರೆ ಆಯಾ ಶಾಲೆಗಳಲ್ಲಿ ನಡೀತಾ ಪ್ರತಿ ವರ್ಷ ನಾವು ಇಂಥ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ. ಆದರೆ ಇವತ್ತು ಈ ಕಾರ್ಯಕ್ರಮ ಬಂದಾಗ ಅನಿಸ್ತಾ ಇದೆ, ನಾನು ಕೆ ಪಿ ವಿದ್ಯಾಸಂಸ್ಥೆಯ ಕಾರ್ಯಕ್ರಮದಲ್ಲೆಲ್ಲ ಯಾವುದೋ ಒಂದು ನಾರಾಯಣ ಗುರು ಸ್ವಾಮಿ, ನಾವು ಅಮಿತಾಬ್ ಬಚ್ಚನ್ ಮತ್ತು ಶಾರುಖ್ ಖಾನ್ ಒಂದು ಫಿಲ್ಮ್ ಇದೆ, ಅದರಲ್ಲಿ ಸ್ವಾಮಿ ನಾರಾಯಣ ಶಿಕ್ಷಣ ಸಂಸ್ಥೆಯ ಒಂದು ದೊಡ್ಡ ಶಾಲೆಯನ್ನು ತೋರಿಸಿದ್ದಾರೆ. ಆ ಒಂದು ಶಾಲೆಯ ವಾರ್ಷಿಕೋತ್ಸವದಲ್ಲಿ ನಾವು ಪಾಲ್ಗೊಂಡಿದ್ದೀವೇನೋ ಅನಿಸ್ತಾ ಇದೆ ಇದನ್ನು ನೋಡಿದರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಬಾಬು ವಾಲಿಯವರು ಭಾಳ ಸಲ ಹೇಳ್ತಾ ಇರ್ತಾರೆ, ನಮ್ಮ ಶಾಲೆಯಲ್ಲಿ ತುಂಬ ಶ್ರೀಮಂತರು ಏನು ಕಲಿಯೋದಿಲ್ಲ, ನಮ್ಮ ಶಾಲೆಯಲ್ಲಿ ಆ ಹೂಗೇರಿ ಹಾರುಗೇರಿಯಲ್ಲಿರುವಂಥ ಸಾಮಾನ್ಯದಿಂದ ಅತಿ ಸಾಮಾನ್ಯದ ಕುಟುಂಬದ ಮಕ್ಕಳಿಗೆ ನಾವು ಶಿಕ್ಷಣ ಕೊಡ್ತೀವಿ, ಅವರಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಅನ್ನುವಂಥ ಒಂದು ಕನಸಿನೊಂದಿಗೆ ನಾವು ಈ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದೀವಿ, ಇಲ್ಲಿ ನಾವು ಯಾವುದೇ ವ್ಯಾಪಾರ ಮಾಡೋದಿಲ್ಲ ಅಂತ ಹೇಳ್ತಿರ್ತಾರೆ. ಅಂದ್ರೆ ಇಂಥ ಕಡಿಮೆ ಫೀಸನ್ನು ಕೊಡುವಂಥ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮಗಳು ಮಾಡೋದು ಅಂದರೆ, ಇವತ್ತು ಬೀದರ್ನಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿವೆ. ಅವರು ಪ್ರೈಮರಿಯಿಂದಲೇ ಲಕ್ಷಗಟ್ಟಲೆ ಫೀಸ್ ತಗೊಳ್ಳುವಂಥ ಒಂದು ಶಿಕ್ಷಣ ಸಂಸ್ಥೆಗಳಿವೆ. ಆದರೆ ಬಹುಶಃ ಅವ್ರು ಯಾರು ಇಂಥ ಕಾರ್ಯಕ್ರಮಗಳು ಮಾಡೋದಿಲ್ಲ ಅಂತ ನನಗೆ ಅನಿಸ್ತದೆ. ಅವ್ರವ್ರ ಶಾಲೆಗಳಲ್ಲಿ ಅವ್ರ ಕಾರ್ಯಕ್ರಮವನ್ನು ಮಾಡ್ತಿರ್ತಾರೆ. ಅದಕ್ಕೆ ಈ ಕಾರ್ಯಕ್ರಮವನ್ನು ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ಈ ಮಕ್ಕಳ ಭವಿಷ್ಯ ತುಂಬ ಉಜ್ವಲವಾಗಿದೆ ಅಂತ ಅನ್ನೋದು ಕೂಡ ಅನ್ನಿಸ್ತಾ ಇದೆ. ಇವತ್ತು ಈ ಶಾಲೆಯಲ್ಲಿರುವಂಥ ಮಕ್ಕಳು ಸಾಮಾನ್ಯ ಮಕ್ಕಳರಲ್ಲ. ಬಹಳ ಕಡೆ ನಮ್ಮಲ್ಲಿ ಒಂದು ಏನಿದೆ ಅಂದರೆ, ನಮಗೆ ಹಿಂದುಳಿಲಿಕ್ಕೆ ಬಹಳ ನಮ್ಮ ಕಾಂಪಿಟೇಷನ್ ಇರ್ತದೆ ನಮ್ಮ ದೇಶದಲ್ಲಿ. ನಾವು ರಿಸರ್ವೇಷನ್ ಕೇಳ್ತಾ ಇರ್ತೀವಿ. ಇವತ್ತು ನಮ್ಮ ವಿಧಾನಸಭೆಯಲ್ಲೂ ಕೂಡ ನಡೀತಾ ಇದೆ ರಿಸರ್ವೇಷನ್ ಕೊಡಬೇಕು ಅಂತ ಅನ್ನುವಂಥ ವಿಷಯ. ಎದಕ್ಕೆ ರಿಸರ್ವೇಷನ್ ಕೊಡಬೇಕು ಅಂದ್ರೆ, ನಾವು ಹಿಂದುಳಿದವರು ಇದ್ದೀವಿ, ನಮಗೆ ರಿಸರ್ವೇಷನ್ ಕೊಡ್ರಿ ಅಂತ ಹೇಳಿ. ನಾವು ತುಂಬಾ ಮುಂದೆ ಹೋಗಿದ್ವಿ. ಇವತ್ತು ಭಾರತ ವಿಶ್ವದ ಐದನೇ ಆರ್ಥಿಕ ವ್ಯವಸ್ಥೆ ಆಗಿದೆ. ಆದರೂ ಕೂಡ ನಾವೇನಂತ ಇದ್ದೀವಿ, ನಾವು ಮಾನಸಿಕವಾಗಿ ಇನ್ನೂ ಹಿಂದುಳಿದಿದ್ದೀವಿ ಅಂತ ತಿಳ್ಕೊತಾ ಇದ್ದೀವಿ. ಬಹುಶಃ ಈ ಶಾಲೆಯ ಮಕ್ಕಳು, ಪಾಲಕರು ಗಮನಿಸಬೇಕು. ಬಹಳ ದೊಡ್ಡ ವ್ಯಕ್ತಿಗಳಾದವರು. ಉದಾಹರಣೆಗೆ ಅಬ್ದುಲ್ ಕಲಾಂ ಅವರು ನಮ್ಮ ರಾಜ್ಯದ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳಾಗಿದ್ದರು. ನಮ್ಮ ದೇಶಕ್ಕೆ ರಾಕೆಟ್ ತಂತ್ರಜ್ಞಾನವನ್ನು ತಂದುಕೊಟ್ಟಂಥ ಒಬ್ಬ ವ್ಯಕ್ತಿ ಅವ್ರು ಕಲ್ತಿರೋದು ಸರ್ಕಾರಿ ಶಾಲೆಯಲ್ಲಿ. ಅಂದರೆ ಸರ್ಕಾರಿ ಶಾಲೆ, ಸಾಮಾನ್ಯ ಶಾಲೆಗಳು ಅಂದರೆ ಬೇರೆ, ನಾವು ದೊಡ್ಡ ದೊಡ್ಡ ಶಾಲೆಯಲ್ಲಿ ಕಲ್ತ್ರೆ ಉನ್ನತ ಹುದ್ದೆಗಳಿಗೆ ಹೋಗ್ಬೋದು ಅನ್ನುವಂಥ ಒಂದೇನು ಮಾನಸಿಕತೆ ಇದೆ. ಆ ರೀತಿ ಏನಿಲ್ಲ, ನಾವು ಸಣ್ಣ ಶಾಲೆಯಲ್ಲಿ ಕಲ್ತರೂ ಕೂಡ ತುಂಬ ಉನ್ನತ ಹುದ್ದೆಗಳಿಗೆ ಹೋಗ್ಬೋದು ಅನ್ನುವಂಥ ಒಂದು ಕನಸನ್ನು ನಾವು ಕಟ್ಕೊಂಡು ಈ ಶಾಲೆಯಲ್ಲಿ ಕಲಿಬೇಕು. ಇವತ್ತು ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ, ಇಲ್ಲಿ ಪಾಲಕರು ಕೂಡ ತುಂಬ ಜನ ಇದ್ದಾರೆ. ಶಾಲೆಗಿಂತ ಮಗುವಿಗೆ ಮೊದಲನೇ ಪಾಠಶಾಲೆ ಯಾವುದು ಅಂದ್ರೆ ತಾಯಿನೇ ಮೊದಲನೇ ಪಾಠಶಾಲೆ. ನಾವು ಮಕ್ಕಳ ಒಂದು ಪ್ರತಿಭೆಯನ್ನು ಅವರ ಬಾಲ್ಯದಲ್ಲಿಯೇ ಗುರುತಿಸಿ, ಇವತ್ತ ಎಲ್ಲ ತಂದೆ ತಾಯಿಗಳಿಗೆ ಒಂದು ಏನಿದೆ ಅಂತಂದರೆ, ನಾವು ನಮ್ಮ ಮಕ್ಕಳಿಗೆ ಅತಿ ಹೆಚ್ಚು ಓದಿಸ್ಬೇಕು, ರ್ಯಾಂಕನ್ನು ಪಾಸ್ ಮಾಡಬೇಕು, ಹೆಚ್ಚಿನ ಮಾರ್ಕ್ಸ್ ತಗೊಳ್ಬೇಕು ಅನ್ನುವಂಥ ಒಂದು ಕನಸು ಎಲ್ಲ ತಂದೆ ತಾಯಿಗಳಿಗೆ ಸಾಮಾನ್ಯವಾಗಿದೆ. ನಾವು ಅಮಿತ್ ನಮ್ಮ ಅಮೀರ್ ಖಾನ್ ಅವರ ಒಂದು ಫಿಲ್ಮ್ ಇದೆ, ತಾರೆ ಜಮೀನ್ ಪರ್ ಅಂತ ಹೇಳಿ. ಆ ತಾರೆ ಜಮೀನ್ ಪರ್ ಅನ್ನುವಂಥ ಒಂದು ಫಿಲಮ್ ನೋಡಿದೀವಿ ಅಂದ್ರೆ, ಅಲ್ಲಿ ಆ ಫಿಲಿಮ್ನಲ್ಲಿ ಬರುವಂಥ ಒಂದು ದೃಶ್ಯದಲ್ಲಿ ಇಬ್ಬರು ಅಣ್ಣತಮ್ಮರು ಇರ್ತಾರೆ. ದೊಡ್ಡವ ಭಾಳ ಹುಷಾರಿರ್ತಾನೆ, ಸಣ್ಣವ ಸ್ವಲ್ಪ ಮಾನಸಿಕ ಅಂಗವಿಕಲ ಥರ ಇರ್ತಾನೆ. ಅವ್ರ ತಂದೆಗೆ ಏನಿರ್ತಂದ್ರೆ, ಆ ಮಗುವಿಗೆ ತುಂಬಾ ಓದಿಸ್ಬೇಕು, ರ್ಯಾಂಕ್ ತೆಗೆಯಲ್ಲ ಅಂತ ಅವ್ನಿಗೆ ಹೊಡೆಯೋದು, ಮನೆಯಿಂದ ಹೊರಗೆ ಹಾಕೋದು ಮಾಡ್ತಿರ್ತಾನೆ. ಆದ್ರೆ ಆ ಶಾಲೆಯಲ್ಲಿ ಶಿಕ್ಷಕರಾಗಿದ್ದಂಥ ಅಮೀರ್ ಖಾನ್ ಆ ಹುಡುಗ ಬರೋ ಬರೆಯೋದನ್ನು ಗಮನಿಸ್ತಾನ ಅವನು. ಆ ಹುಡುಗ ಯಾವ ರೀತಿ ಬರೀತಾನಂದ್ರೆ, ಎಲ್ಲರೂ ಎ ಬಿ ಸಿ ಡಿ ಹಿಂಗೆ ಬರೀತಾ ಇದ್ರೆ ಅವ್ನು ಉಲ್ಟಾ ಬರೀತಿರ್ತಾನೆ ಎ ಬಿ ಸಿ ಡಿ, ಅಷ್ಟು ಫಾಸ್ಟಲ್ಲಿ ಬರೀತಿರ್ತಾನೆ. ಅದರಲ್ಲಿ ಇನ್ನೊಂದು ಯಾವುದೋ ಒಂದು ಕಲೆ ಇದೆ ಅಂತ ಹೇಳಿ ಅದನ್ನು ಗುರುತಿಸಿ ಅವನು ಒಬ್ಬ ಒಳ್ಳೆ ಚಿತ್ರಕಾರಾಗಿ ಹೊರಹೊಮ್ತಾನೆ. ಎಲ್ಲ ಮಕ್ಕಳಲ್ಲಿ ಒಂದೊಂದು ರೀತಿಯ ಒಂದು ಕಲೆಗಳಿರ್ತವ. ನಮ್ಮ ಕ್ಷೇತ್ರದಿಂದ ಅನೇಕ ಕ್ಷೇ ನಮ್ಮ ವಿಶೇಷವಾಗಿ ನಮ್ಮ ಹಿಂದುಳಿದ ಭಾಗವಾದಂಥ ಹೈದರಾಬಾದ್ ಕರ್ನಾಟಕದಿಂದ ಅನೇಕ ಕ್ಷೇತ್ರಗಳಲ್ಲಿ ಹೋಗಲಿಕ್ಕೆ ಮಕ್ಕಳಿಗೆ ವಿಪುಲವಾದ ಅವಕಾಶಗಳಿವೆ.
ಇವತ್ತ ಕ್ರೀಡಾ ಕ್ಷೇತ್ರದಲ್ಲಿ.
ಉದ್ದೇಶಿಸಿ ಮಾತನಾಡಿದ್ದಾರೆ. ಇದು ವಾರ್ಷಿಕ ಸ್ನೇಹ ಸಮ್ಮೇಳನ ಅಂತಂದರೆ ಎಲ್ಲ ಶಾಲೆಗಳಲ್ಲಿ ನಡೀತಕ್ಕಂಥ ವರ್ಷಕ್ಕೊಂದ್ಸಲ ಒಂದು ವಿಶೇಷ ಕಾರ್ಯಕ್ರಮ. ಇದರಲ್ಲಿ ಮಕ್ಕಳು ಜೂನಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಮಾಡಿರ್ತಕ್ಕಂಥ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನು ಒಂದು ತೋರಿಸ್ತಕ್ಕಂಥ ಕಾರ್ಯಕ್ರಮ, ಮಕ್ಕಳ ಕಾರ್ಯಕ್ರಮ. ಹೀಗಾಗಿ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಇಷ್ಟಪಡುವುದಿಲ್ಲ. ಹತ್ತನೇ ವಿಶೇಷವಾಗಿ ಹತ್ತನೇ ತರಗತಿಯ ಮಕ್ಕಳಿಗೆ ನಾನು ಒಂದೆರಡು ಕಿವಿ ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕೆ ಪಿ ವಿದ್ಯಾಸಂಸ್ಥೆಯಲ್ಲಿ ತಾವು ಸುಮಾರು ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಅಥವಾ ಎಂಟನೇ ತರಗತಿಗೆ ಬಂದು ಮೂರು ವರ್ಷ, ಎಂಟು ಒಂಬತ್ತು ಹತ್ತನೇ ತರಗತಿಯವರೆಗೆ ಮೂರು ವರ್ಷ ವಿದ್ಯಾಭ್ಯಾಸ ಮಾಡಿ ಇವತ್ತು ನಾಳೆ ಬಿಟ್ಟು ನಾಡ್ದು ಇಪ್ಪತ್ತೊಂದನೇ ತಾರೀಕು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಜರುಗಲಿವೆ. ಈ ಪರೀಕ್ಷೆಗಾಗಿ ಫಲಿತಾಂಶ ಹೆಚ್ಚಳಕ್ಕಾಗಿ ಈಗಾಗಲೇ ನಮ್ಮ ಇಲಾಖೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬೀದರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಅಪರ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ನಾವು ಮಾಡಿ ಈ ವರ್ಷ ಬೀದರ್ ಜಿಲ್ಲೆಯ ಫಲಿತಾಂಶ ಏನಾದರೂ ಮಾಡಿ ನಾವು ಏನಪ್ಪ ಅಂದರೆ ರಾಜ್ಯದಲ್ಲಿ ಹತ್ತನೇ ಸ್ಥಾನದಲ್ಲಿ ಬರಬೇಕು ಅಂತಕ್ಕಂಥ ಗುರಿಯನ್ನು ಪಟ್ಟಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಅದರಲ್ಲಿ ನಮ್ಮ ಬಾಲ್ಕಿ ಕರ್ಡಾಳ್ ಅಪ್ಪಾಜಿಯವರು ಇಲ್ಲೇ ಕೂತಿದ್ದಾರೆ, ಪೂಜ್ಯರು. ಅವರು ಕೂಡ ನಮ್ಮ ಬೀದರ್ ಜಿಲ್ಲೆಯ ಫಲಿತಾಂಶವನ್ನು ಹೆಚ್ಚಳ ಮಾಡುವ ಸಲುವಾಗಿ ಸುಮಾರು ಶಾಲೆಗಳನ್ನು, ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳ ಇರ್ತಕ್ಕಂಥ ಶಾಲೆಗಳನ್ನು ದತ್ತು ಪಡೆದುಕೊಂಡು ಅವರ ಗುರುಕುಲದ ಮುಖಾಂತರ ಅನೇಕ ಶಿಕ್ಷಕರನ್ನು ಅಲ್ಲಿ ನಿಯೋಜನೆ ಮಾಡಿ ಮಕ್ಕಳಿಗೆ ಮುಖ್ಯವಾಹಿನಿಗೆ ತರುವಂಥ ಕಾರ್ಯಕ್ರಮ ಏನಂತಂದ್ರೆ ಅವರು ಹಮ್ಮಿಕೊಂಡಿದ್ದಾರೆ. ಅದಲ್ಲದೆ ಶಾಹೀನ್ ಶಿಕ್ಷಣ ಸಂಸ್ಥೆಯಿಂದಲೂ ಕೂಡ ಈ ಫಲಿತಾಂಶ ಹೆಚ್ಚಳ ಸಲುವಾಗಿ ಸುಮಾರು ಇಪ್ಪತ್ತೈದು ಶಿಕ್ಷಕರನ್ನು ನಮ್ಮ ಸರ್ಕಾರಿ ಶಾಲೆಗಳಿಗೆ ಏನಪ್ಪ ಅಂದ್ರೆ ಕಳುಹಿಸಿ ಅವರ ಶಿಕ್ಷಕರ ಮುಖಾಂತರ ವಿಜ್ಞಾನ, ಗಣಿತ ಮತ್ತು ಇಂಗ್ಲಿಷ್ ವಿಷಯದಲ್ಲಿ ಹಿಂದುಳಿದಂಥ ಮಕ್ಕಳಿಗೆ ಏನಂತಂದ್ರೆ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಒಂದು ನಾವು ನಮ್ಮ ಇದೀಗ ನಮ್ಮ ಸೋಮನಾಥ್ ಪಾಟೀಲ್ ಸರ್ ಅವರು ಹೇಳಿದ ಹಾಗೆ ಕೆ ಪಿ ವಿದ್ಯಾಸಂಸ್ಥೆ ಇರ್ತಕ್ಕಂಥದ್ದು ಇದು ಒಂದು ಒಂದು ಜಸ್ಟ್ ಲೈಕ್ ಒಂದು ಸ್ಲಮ್ ಏರಿಯಾ ಟೈಪ್ ಇದೆ ಅದು ಶಾಲೆ. ನಮ್ಮ ಬಾಬುವಾಲಿ ಸರ್ ಅವರು ಏನಂತಂದ್ರೆ ಸುಮಾರು ನಾನು ಮೂವತ್ತು ವರ್ಷದಿಂದ ಅವ್ರಿಗೆ ನೋಡ್ತಾ ಇದ್ದೀನಿ. ಅವರು ಛಲಗಾರರು, ಹಠಗಾರರು. ಅವ್ರು ಒಂದು ಯಾವುದಾದ್ರೂ ಕೆಲಸ ಕೈದೊಳಗೆ ತೊಗೊಂಡ್ರು ಅಂತಂದರೆ ಮಾಡೋತನ ಬಿಡೋದಿಲ್ಲ. ಹೀಗಾಗಿ ಸರ್ವಸಾಮಾನ್ಯ ಈ ಅನುದಾನಿತ ಶಾಲೆ ಅಂತಂದರೆ ಇಲ್ಲಿ ಯಾವುದೂ ದುಡ್ಡು ಬರೋಂಗಿಲ್ಲ, ಅನುದಾನ ಬರೋಂಗಿಲ್ಲ. ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಏನಪ್ಪ ಅಂದರೆ ಫೀಸ್ ಬರ್ತಾ ಇರ್ತದೆ, ಮಂತ್ಲಿ ಮಂತ್ಲಿ ಅವ್ರಿಗೆ ಫೀಸ್ ಕಲೆಕ್ಷನ್ ಆಗ್ತದೆ. ಅನುದಾನಿತ ಶಾಲೆಯಲ್ಲಿ ನಾವು ಶಿಕ್ಷಣ ಸಂಸ್ಥೆಯಿಂದ ಅದರೊಳಗೆ ಹಾಕೋತೆ ಹೋಗ್ಬೇಕು ದುಡ್ಡು. ಹೀಗಾಗಿ ಅವರು ಒಂದು ಏನೋ ಬಡ ಮಕ್ಕಳು ಮತ್ತು ಮಧ್ಯಮ ವರ್ಗದ ಮಕ್ಕಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ ಅಂತ ತಿಳ್ಕೊಂಡು ಕನ್ನಡ ಮಾಧ್ಯಮ ಶಾಲೆ ಒಂದರಿಂದ ಹತ್ತನೇ ತರಗತಿಯವರೆಗೆ ತೆಗೆದು ಸುಮಾರು ಇವತ್ತು ಮೂವತ್ತು ಮೂವತ್ತೈದು ವರ್ಷದಿಂದ ಆ ಶಾಲೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಶಾಲೆ ಒಂದು ಅಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಗುಣಮಟ್ಟದ ಶಿಕ್ಷಣ ಏನಪ್ಪ ಅಂದರೆ ಅಲ್ಲಿ ಸಿಗ್ತಾ ಇದೆ ಮಕ್ಕಳಿಗೆ. ಅದು ನಮ್ಮ ಬಾಬುವಾಲಿ ಸರ್ ಅವರ ಸತತವಾದಂಥ ಪ್ರಯತ್ನದಿಂದ ಅವರಿಗೆ ಈ ಬಡ ಮಕ್ಕಳಿಗೆ ಮೇಲೆ ಇರ್ತಕ್ಕಂಥ ಒಂದು ವಿಶೇಷವಾದಂಥ ಕಾಳಜಿ ಇಲ್ಲಿ ನಮಗೆ ಎದ್ದು ತೋರಿಸ್ತಾ ಇದೆ. ಅದಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ನಮ್ಮ ವಿಜಯ್ ಕುಮಾರ್ ಪಾಟೀಲ್ ಸರ್ ಅವರು ಕೂಡ ಬಹಳ ಉತ್ತಮ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಶಿಕ್ಷಕರನ್ನು ತಗೊಂಡು ಅವರಿಗೆ ಅವರ ಶಾಲೆ ಅಂದರೆ ಬಹಳ ಅಭಿಮಾನ, ಶಿಕ್ಷಕರಂದರೆ ಅಭಿಮಾನ. ಸುಮಾರು ದಿನಾಲು ಒಂದಿಲ್ಲ ಎರಡು ಸಲ ನಮಗೆ ಫೋನ್ ಮಾಡಿ ಅವರ ಶಾಲೆ ಬಗ್ಗೆ, ಮಕ್ಕಳ ಬಗ್ಗೆ ಏನಪ್ಪ ಅಂತ ಕೇಳ್ತಾ ಇರ್ತಾರೆ. ವಿಶೇಷವಾಗಿ ಅಡುಗೆ ಸಿಬ್ಬಂದಿ ಸ್ಯಾಲ್ರಿ ಐತಲ್ಲ ಸರ್ ಅವ್ರದ್ದು, ಅವ್ರು ಭಾಳ ಸಂಬಳ ಕಡಿಮೆ ಇದೆ, ಅವ್ರ ಸಂಬಳ ಎಷ್ಟು ಹಾಕಿದ್ರಿ, ಎಷ್ಟು ತಿಂಗಳು ಹಾಕಿರಿ ಅಂತ ಹೇಳಿ ಯಾವಾಗಲೂ ನಮ್ಮ ವಿಜಯ್ ಕುಮಾರ್ ಪಾಟೀಲ್ ಸರ್ ಅವರು ಕೇಳ್ತಾ ಇರ್ತಾರೆ. ಅವರ ಒಂದು ಊರಿನಿಂದಲೇ ನಮ್ಮ ಒಂದು ನೌಕರಿ ಏನಪ್ಪ ಅಂದರೆ ಪ್ರಾರಂಭ ಆಗಿದೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ.
ಒಂದು ನಾನು ಯಾವಾಗಲೂ ನಮ್ಮ ಮಕ್ಕಳಿಗೆ ಒಂದು ಮಾತನ್ನು ಹೇಳ್ತಾ ಇರ್ತೀನಿ, ನಮ್ಮ ಶಿಕ್ಷಕರು ಅದೇ ಮಾತಾಡ್ತೀನಿ, ಅದು ಮಾತಾಡಿ ನಾನು ಭಾಷಣ ಮುಗಿಸ್ತೀನಿ. ಯಾರು ಎಡವಿದರೂ ಏನರ ಕಳ್ಕೊಂಡಿದ್ದು ಗಳಿಸ್ಕೋಬೋದು, ಆದರೆ ಶಿಕ್ಷಣ ಮತ್ತು ಶಿಕ್ಷಕರು ಎಡವಿದ್ರೆ ಮಕ್ಕಳ ಭವಿಷ್ಯ ಹಾಳಾದ್ರೆ ಯಾರೂ ವಾಪಸ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಹತ್ವದಂಥ ಕೆಲಸ ನಿಮ್ಮ ಮತ್ತು ನಮ್ಮ ಮೇಲಿದೆ. ಎಷ್ಟು ಜವಾಬ್ದಾರಿ ಶಿಕ್ಷಕರಿದ್ರೋ ಅಷ್ಟೇ ಜವಾಬ್ದಾರಿ ಶಿಕ್ಷಣ ಸಂಸ್ಥೆ ನಡೆಸೋರು ನಾವು ಇರ್ತೀವಿ. ಭಾಳ ವಿಶೇಷತೆ ಏನಂದರೆ, ನಮ್ಮಲ್ಲಿ ನಮ್ಮ ಶಾಲೆಯಲ್ಲಿ ಹಳ್ಳಿಯಿಂದ ಬರ್ತಕ್ಕ ಮಕ್ಕಳು ಬಡ ಮಕ್ಕಳು ಇರ್ತಾರೆ. ಆದರೆ ಜಾಕೀರ್ ಹುಸೇನ್ ಅವ್ರು ಹೇಳಿದ್ರು, ಸೋಮನಾಥ್ ಪಾಟೀಲ್ ಹೇಳಿದ್ರು, ನಾವೆಲ್ಲವೂ ಇಂಗ್ಲೀಷ್ ಮೀಡಿಯಮ್ದಾಗ ಎಲ್ಲೂ ಕಲ್ತವ್ರಲ್ಲ. ಇಂಗ್ಲೀಷ್ ಮಾತು ಅದು ಹರ್ಕು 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 ಮುರ್ಕು ವ್ಯವಹಾರಕ್ಕೆ ಬರೋದು ಅಷ್ಟೇ ಮಾತಾಡ್ತೀವಿ. ನಾವೆಲ್ಲರೂ ಸರ್ಕಾರಿ ಕನ್ನಡ ಶಾಲೆದಾಗೆ ಓದಿ ಬೆಳೆದವ್ರು ಇದ್ದೀವಿ. ಇವತ್ತು ಸರ್ಕಾರಿ ಸನ್ ಕನ್ನಡ ಸ ಮತ್ತು ಕನ್ನಡ ಏನು ಕಲ್ತೀವಿ ನಾವು ಇವತ್ತು, ಆ ಕನ್ನಡ ಕಲ್ತಿದ್ದೇ ಇವತ್ತು ನಮಗಿಷ್ಟು ಎತ್ತರಕ್ಕೆ ಬೆಳೆಸ್ಲಿಕ್ಕೆ ಸಾಧ್ಯ ಆಗ್ಯದ. ಇವತ್ತು ನಾನು ವಚನ ಕ್ರಾಂತಿ ಪತ್ರಿಕೆ ಸಂಪಾದಕನಾಗಿ ನಾನು ಶುರು ಪತ್ರಿಕೆ ಪ್ರಾರಂಭ ಆದಾಗ ನಾಲ್ಕು ಪತ್ರಿಕೆ ಇಟ್ಕೊಂಡು ಬರೀತಿದ್ದ. ಆದರೆ ಇವತ್ತು ನಾನು ಯಾವ್ದಾರ ಒಂದು ಆರ್ಟಿಕಲ್ ಬರ್ದೆ ಅಂದ್ರೆ ಯಾರ್ದಾರ ಒಳ್ಳೇದಾರ ಆಯ್ತದೆ, ಯಾರಿಗೆ ಕೆಟ್ಟದಾರ ಆಯ್ತದೆ. ಆ ಮಟ್ಟಕ್ಕೆ ಬೆಳಿಲಕ್ಕ, ಆ ಮಟ್ಟಕ್ಕೆ ಬೆಳೆದಿದ್ದು ಬರವಣಿಗೆ ಶಕ್ತಿ ಎದುರಾಗದ ಅಂದ್ರೆ ಕನ್ನಡದಾಗದ, ಕನ್ನಡ ಪತ್ರಿಕೆಗಳದಾಗದ ಅಂತ ಮಾತನ್ನು ಹೇಳ್ತೀನಿ. ಇವತ್ತು ಈ ಭಾಗದಲ್ಲಿ ನಮ್ಮ ಈ ಭಾಗ ಅಭಿವೃದ್ಧಿ ಹೊಂದಬೇಕು, ಹಿಂದುಳಿದ ಭಾಗ ಅಂತೇಳಿ ಎಲ್ಲಕ್ಕಿಂತಲೂ ಮೊಟ್ಟ ಮೊದಲು ಶಿಕ್ಷಣಕ್ಕೆ ಪ್ರಾತಿನಿಧ್ಯ ಕೊಟ್ಟರು ಯಾರು ಅಂದರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು ಅಂತಕ್ಕಂಥ ಮಾತು ನಾವು ಯಾರೂ ಮರಿಬಾರ್ದು. ಇವತ್ತು ಈ ನಾಡು ಹೈದರಾಬಾದ್ ಕರ್ನಾಟಕ ಆಗಿದ್ದು ಕಲ್ಯಾಣ ಕರ್ನಾಟಕ ಆಗಿ ಇವತ್ತು ನೂತನ ಅನುಭವ ಮಂಟಪ ಅಲ್ಲಿ ನಿರ್ಮಾಣ ಆಗಿದ್ದು ಚನ್ನಬಸವ ಪಟ್ಟದೇವರು ಮತ್ತು ಬಸವಲಿಂಗ ಪಟ್ಟದೇವರು ಮಾತ್ರ ಸಾಧ್ಯ ಆಗಿದೆ. ಇವತ್ತು ಮತ್ತೆ ಈ ಭಾಗದಲ್ಲಿ ಮತ್ತೆ ಶರಣರ ಚಳವಳಿಗಾಗಿ ಆಗ್ಬೋದು, ಇವತ್ತು ಶಿಕ್ಷಣದ ಕ್ರಾಂತಿ ಎಲ್ಲರ ಆಗ್ತಾ ಇದೆ ಅಂದರೆ ಅದು ಈ ಭಾಗದಲ್ಲಿ ಗುರುಕುಲದ ಮುಖಾಂತರ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ನಡೀತಾ ಇದೆ. ನಿಮಗೆಲ್ಲರಿಗೂ ಒಂದು ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳು ಪಾಲಕರಿಗೆ ಗೊತ್ತಿಲ್ಲ ಬಂದಿದ್ದರಿದ್ದೀರಿ. ನಮ್ಮ ಗುರುಕುಲದು ವಿಶೇಷವಾಗಿ ಚನ್ನಬಸವ ಪಟ್ಟದೇವರ ಗುರುಕುಲ P U B P U college ನಮ್ಮದು ಬೀದರ್ನಾಗ ಪ್ರಾರಂಭ ಆಗಿದೆ. ನೀವೆಲ್ಲರೂ ಹೋಗಿರ್ಬೇಕು. ಈಗ ಅಡ್ಮಿಷನ್ ಸ್ಟಾರ್ಟ್ ಆಗ್ಯಾವ, ಅಡ್ಮಿಷನ್ ರಶ್ ಅದ ನಮ್ಮ. ಮತ್ತು ಅಲ್ಲಿ ಯಾರು ಸರಿಯಾಗಿ ರಿಸಲ್ಟ್ ತೆಗಿತೀರಿ, ಯಾರು ಸರಿಯಾಗಿ ಓದ್ತೀರಿ ಅವ್ರಿಗೆ ಅಡ್ಮಿಷನ್ ಸಿಗ್ತದೆ. ನಮ್ಗತ್ಲೆ ಅಲ್ಲ, ನಾವು ಬರ್ರಿ ನಮ್ಮ ಗೌಡ ಇವ್ರು ಗರೀಬರ, ಇವ್ರು ಇಲ್ಲ, ಇವ್ರು ಆಪಿಲ್ಲ ಅಂತ ತಂದು ನಾಯಿ ತಲೆ ಆಗದೆ ಅಂದ್ರೆ ಅಡ್ಮಿಷನ್ ಆಗುತ್ತದೆ. ಅಲ್ಲಿ ಓದಿದವ್ರಿಗೆ ಮಾತ್ರ ಅಡ್ಮಿಷನ್ ಸಿಗ್ತದೆ. ಹಾಗಾಗಿ ನಮ್ಮ ಸ್ಕೂಲ್ ಮಕ್ಕಳು ಇವತ್ತು ನಮ್ಮ ಶಿಕ್ಷಕರಿಗೆ ಶುಭ ಸಂದರ್ಭ ನೀವು ಇದೆಲ್ಲ ಮಾಡೋದು ನಮ್ಮ ಮಕ್ಕಳ ಲವಲವಿಕೆ ಜಾಸ್ತಿ ಆಗಲಿ, ನಮ್ಮ ಮಕ್ಕಳು ಸರಿಯಾಗಿ ಓದಲಿ, ನಮ್ಮ ಮಕ್ಕಳು ನಮ್ಮ ಶಾಲೆ ಮಕ್ಕಳು ಬೇರೆ ಯಾವ ಶಾಲೆ ಮಕ್ಕಳಿಗಿಂತ ಕಮ್ಮಿ ಇಲ್ಲ ಎಂಬ ಒಂದು ಮಾನಸಿಕತೆ ನಮ್ಮ ಮಕ್ಕಳ ಮೇಲೆ ಬರಬೇಕು ಎಂಬ ಕಾರಣಕ್ಕಾಗಿ ನಾವು ಇಷ್ಟು ದೊಡ್ಡ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ನಮ್ಮ ಮಕ್ಕಳು ಎದುರಾಗೂ ಕಮ್ಮಿ ಇಲ್ಲ. ಆದರೆ ಆ ಸ್ಕೂಲ್ ಏನಾದರೆ ಅಂತ ನಮ್ಮ ಸ್ಕೂಲಿಗೆ ಅಲ್ಲಕ್ಕೆ ಸಾಧ್ಯ ಇಲ್ಲ. ನಮ್ಮ ಸ್ಕೂಲ್ನಾಗ ಇರ್ತಕ್ಕಂಥ ಲವಲವಿಕೆ, ನಮ್ಮ ಮಕ್ಕಳಿಗಿರ್ತಕ್ಕಂಥ ಹಠ, ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಸ್ಫೂರ್ತಿ ಯಾವುದೇ ಕಾನ್ವೆಂಟ್ ಸ್ಕೂಲ್ನಾಗಿರ್ತಕ್ಕಂಥ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಸಂಸ್ಥೆ ಅಧ್ಯಕ್ಷನಾಗಿ ಹೇಳ್ತೇನೆ. ಇವತ್ತು.
ಉತ್ತಮ ಶಿಕ್ಷಣದಿಂದ ನಮ್ಮ ಭಾರತದ ಸರ್ವಾಂಗೀಣ ವಿಕಾಸಕ್ಕಾಗಿ ಶಿಕ್ಷಣವೇ ಮುಖ್ಯ ಅಡಿಪಾಯ. ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಸಾಧನೆಯನ್ನು ಮಾಡಿದರೆ ಎಲ್ಲ ಯಾವ ಎಲ್ಲ ವಿಭಾಗವೂ ಸುಧಾರಣೆ ಆಗ್ತದಂತ ಬಲ್ಲವರು ಹೇಳ್ತಾರೆ. ಅಂಥ ಶಿಕ್ಷಣ, ಒಂದು ಒಳ್ಳೆಯ ಶಿಕ್ಷಣವನ್ನು ಕೆ ಪಿ ಸಂಸ್ಥೆಯವರು ಕೊಡ್ತಾ ಇದ್ದಾರೆ. ಈಗಾಗಲೇ ಸೋಮನಾಥ್ ಪಾಟೀಲ್ರವರು, ಜಾಕೀರ್ ಹುಸೇನ್ ಅವರು ಬಹಳ ಒಳ್ಳೆಯ ರೀತಿಯಿಂದ ನಿಮಗೆಲ್ಲ ಹೇಳಿದ್ದಾರೆ. ಇಲ್ಲಿನ ಶಿಕ್ಷಕರಾದವರು ಮಕ್ಕಳಿಗೆ ವಿಶೇಷ ಕಾಳಜಿ ಮಾಡಿದ್ರೆ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡೋದ್ರ ಯಾರ ಕೈಯಾಗದ ಅಂದ್ರೆ ಅದು ಶಿಕ್ಷಕರ ಕೈಯಾಗೆ. ಶಿಕ್ಷಕರು ಯಾವ ರೀತಿ ಮಾರ್ಗದರ್ಶನ ಇರ್ತದೆ ಆ ರೀತಿ ಮಕ್ಕಳ ಬೆಳವಣಿಗೆ ಆಗ್ತದೆ. ಶಿಕ್ಷಕರು ಮಕ್ಕಳ ಅವನ ಮಟ್ಟ ಏನದ, ಅವನ ಗುಣಮಟ್ಟ ಏನದ, ಅವ ಅವನಿಗೆ ಎಲ್ಲಿ ತನಕ ಬರ್ತದೆ, ಅಲ್ಲಿಂದ ಮುಂದೆ ಅವನಿಗೆ ಕಲಿಸುವಂಥ ಒಂದು ಕಳಕಳಿ ಶಿಕ್ಷಕರ ಹೃದಯದಲ್ಲಿ ಇರಬೇಕು. ಅಂಥ ಪ್ರಯತ್ನ ಪರಿಶ್ರಮ ಮಾಡಿದ್ರೆ ಎಂಥ ಸಂಸ್ಥೆನೂ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಅದ. ಪರಿಶ್ರಮ ಪ್ರಯತ್ನನೇ ಭಾಳ ಮುಖ್ಯ ಅದ. ಇವತ್ತು ಮತ್ತು ಇನ್ನೊಂದು ಮಾತು ನೀವು ತಾವೆಲ್ಲರೂ ತಿಳ್ಕೋಬೇಕು. ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣ ಬೆಳಿಬೇಕಾದ್ರೆ ಮುಖ್ಯ ಗುರುಗಳು, ಶಿಕ್ಷಕರು, ಶಾಲೆ ಆಡಳಿತ ಮಂಡಳಿ ಮತ್ತು ಪಾಲಕರು ಇವೆಲ್ಲರ ಸಹಕಾರನೂ ಅಷ್ಟೇ ಮಹತ್ವ. ಶಾಲೆ ನಿಯಮಗಳನ್ನು ಪಾಲಕರಾದವರು ಪಾಲಿಸ್ಬೇಕು. ಶಾಲೆ ನಿಯಮಗಳನ್ನು ಪಾಲಕರು ಪಾಲಿಸಿದ್ರೆ ಖಂಡಿತವಾಗಿಯೂ ಆ ಆ ಮಕ್ಕಳ ಬೆಳವಣಿಗೆ ಸಾಧ್ಯ ಆಗ್ತದೆ. ಆ ಮಕ್ ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಮಕ್ಕಳ ಬೆಳವಣಿಗೆಗೆ ಮಕ್ಕಳಿ ಮಕ್ಕಳು ಹೆಚ್ಚು ಗೈರ್ಹಾಜರಿ ಇರಬಾರ್ದು. ಹೀಗೆ ಅನೇಕ ಕಾರಣಗಳು ಅದಾವೆ. ಆದ್ರೆ ಇಲ್ಲಿ ಒಂದು ಮಾತು ತಾವೆಲ್ಲ ನೆನ್ಪಿಟ್ಕೋ ಹೇಳಿ ನಾನು ಮುಗಿಸ್ತೀನಿ. ಶಿಕ್ಷಕರು ಮುಖ್ಯ ಇದಕ್ಕೆ ಆಧಾರ ಸ್ತಂಭ. ಒಂದು ಘಟನೆ ಹೇಳ್ತೀನಿ, ಅದೊಂದು ಹೇಳಿ ಮುಗಿಸ್ತೀನಿ. ಒಂದು ಸಲ ಒಬ್ಬ ಶಿಕ್ಷಕರು ರಿಟೈರ್ಡ್ ಆಗಿದ್ರು. ರಿಟೈರ್ಡ್ ಆದಮೇಲೆ ಈಗ ಒಂದು ಕೆಲವೊಂದು ವರ್ಷ ಹಿಂದೆ ಈ ಜಿಲ್ಲಾ ಬಂದಿ ಅಂತಿತ್ತು ನೋಡ್ರಿ. ಒಂದು ಒಂದು ಜಿಲ್ಲೆಯಿಂದ ಒಂದು ಅಕ್ಕಿ ಮತ್ತೊಂದು ಜಿಲ್ಲೆಗೆ ಹೋಗಂಗಿಲ್ಲ. ಹಾಂ, ಇಲ್ಲ, ಈಗಿನ ಗೊತ್ತಿಲ್ಲ, ಈಗೆಲ್ಲ ವಿಶ್ವನೇ ಒಂದಾಗ್ಯದ. ಆ ಅದಕ್ಕೆ ಆವಾಗ ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಒಯ್ಗುಡ್ತಿದ್ದಿಲ್ಲ, ಪೊಲೀಸರು ಹಿಡಿತಿದ್ರು. ಅಂಥ ಸಂದರ್ಭದಾಗ ಆ ರಿಟೈರ್ಡ್ ಮಾಸ್ತರ ಧಾರವಾಡ ಕಡೆ ಹೋಗವಿದ್ದ. ಆ ಅವ ಅವನ ಗೆಳೆಯನಿಗೆ ಪತ್ರ ಬರ್ದ, ಸರ್ ನಿಮ್ಮ ಜಿಲ್ಲೆಯಲ್ಲಿ ಅಕ್ಕಿ ಭಾಳ ಚಲೋ ಸಿಗ್ತವ, ನಮಗೆ ಪತ್ತೆ ಮಾಡೋದ ನಮ್ಮ ಮನೆಯವ್ರ ಸಲುವಾಗಿ ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ತೊಗೊಂಡು ಬರ್ರಿ ಅಂತ ಹೇಳ್ದ. ಆದರೆ ರಿಟೈರ್ಡ್ ಮಾಸ್ತರ ಜಿಲ್ಲಾ ಬಂದಿ ಅಂತೂ ಅದ, ಪೊಲೀಸರು ಹಿಡಿದ್ರೆ ಸಮಸ್ಯೆ ಆಗ್ತದ, ಈ ಕಡೆ ಗೆಳೆಯನ ಮಾತು ಮೀರ್ಲಿಕ್ಕೆ ಬರಲ್ಲ, ಅದ್ರಾಗ ಪತ್ತೆ ಪತ್ತೆ ಮಾಡೋ ಸಲುವಾಗಿ ಬೇಕಂತ ಹೇಳಿದ್ದಾರೆ ಅಂತ ತಿಳ್ಕೊಂಡು ಅವ ಆಯಿತು ತರ್ತೀನಿ ಅಂತ ಹೇಳ್ದ. ಹೇಳಿದ ಮೇಲೆ ಅವ ಏನು ಮಾಡ್ದ, ಬೆಡ್ಡು ಬೆಡ್ ಇರ್ತದಲ್ಲ, ಆ ಬೆಡ್ಡಿನಾಗ ಅಕ್ಕಿ ಎಲ್ಲ ಹಾಕಿ ಹಿಂಗೆ ಸುತ್ತಿ ಯಾರ ನೋಡಿದ್ರೆ ಏನನ್ಬೇಕು, ಇದು ಮಲ್ಕೊಳ್ಳೋದು ಬೆಡ್ ಅದ ಅನ್ಬೇಕು. ಹಂಗೆ ಮಾಡಿಕೊಂಡು ತಲೆ ಮೇಲೆ ಇಟ್ಕೊಂಡು ಅವ್ರ ಮೊಮ್ಮಗನಿಗೆ ಕರ್ಕೊಂಡು ಹೋದ. ಅವ ರಿಟೈರ್ಡ್ ಮಾಸ್ತರ ಆ ದೋಸ್ತನ ಊರಿಗೆ ಧಾರವಾಡ ಕಡೆ ಹೋದ. ಹೋದ ಮೇಲೆ ರೈಲ್ವೆ ಸ್ಟೇಷನ್ದಾಗ ಇಳಿತಾನ. ಇಳಿದು ಆ ಕಡೆ ಈ ಕಡೆ ನೋಡ್ಕೋತ ಸರ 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 ಹೋಗ್ತಿರ್ತಾನ. ಒಬ್ಬ ಪೊಲೀಸ್ ಬಂದು, ಐ ಚಲೋ ಜೀಪ್ ಮೇ ಬೈಟೋ ಅಂದ. ಆ ನದಿ ತಣ್ಣಗದವ, ತಣ್ಣಗದ. ಅವಾಗ ಆವಾಗ ಒಬ್ಬ ಮಾಸ್ತರ ಪೊಲೀಸ ಜೀಪಿನಾಗ ಕೂಡಂದ್ರೆ ಆಗಿನ ಕಾಲದಾಗ ಅದು ಭಾಳ ಅವಮಾನ. ಈಗೆಲ್ಲ ಪಿಕ್ನಿಕ್ ನಡೆದದ, ಈಗಿನ ಮಾತು ಬೇರೆ. ಆ ಅಂಥ ಸಮಯದಲ್ಲಿ ಆ ಅವ ಮಾಸ್ತರ್ ಬಹಳ ಸಂಕಟಕ್ಕೊಳಗಾದ. ಪೊಲೀಸರು ದೊಡ್ಡ ಠ ದೊಡ್ಡ ಬಿಲ್ಡಿಂಗ್ ಠಾಣಾಕ್ಕೆ ಒಯ್ದರು. ಒಯ್ದಲ್ಲಿ ಬೆಂಚಿನ ಮೇಲೆ ಕುಂತ ಹೊರಗೆ. ಮತ್ತು ಒಂದು ಅರ್ಧ ತಾಸು ಹದಿನೈದು ನಿಮಿಷ ಕುಂತ ಮತ್ತೊಬ್ಬ ಪೊಲೀಸ್ ಬಂದ, ಚಲೋ ಅಂದರ್ ಚಲೋ ಅಂದ. ಅವ ಒಳಗೆ ದೊಡ್ಡ ಆಫೀಸರ ಎಸ್ ಪಿ, ಅವ ಸಾಹೇಬ್ರೆ ನನ್ನ ಕಡೆ ತಪ್ಪಾಗ್ಯದ್ರಿ ಅಂತ ಹಿಂಗೆ ಇವಾಗ ಕೈ ಜೋಡಿಸ್ತಿದ್ದ. ಆ ಎಸ್ ಪಿನೇ ಸಾಷ್ಟಾಂಗ ಹಾಕದ. ಯಾರಿಗೆ? ಮಾಸ್ತರ್ಗೆ ಹಾಕದ. ಮಾಸ್ತರ್ ಸಾಷ್ಟಾಂಗ ಹಾಕಿದ ಕೂಡಲೇ ಇವಾಗ ಗಾಬರಿ, ಸರ್ ಹೇಳ್ರಿ ಸಾಹೇಬ್ರೆ ಹೇಳ್ರಿ, ನೀವು ಯಾರ್ರಿ ಹೇಳ್ರಿ ಹೇಳ್ರಿ ಅಂತ ಎಬ್ಬಿಸ್ದ. ನಾನು ರೀ ಸರ್, ನಾನು ನೀವು ಗುರು ತಿಳಿದಿಲ್ಲೇನ್ರಿ, ನಮ್ಮ ನಮ್ಮ ತಾಯಿ ತಂದೆ ನನಗೆ ಬೇರೆಯವ್ರ ಮನ್ಯಾಗ ದನ ಕಾಯಿಲ್ಲ ಕೆಲ್ಸಕ್ಕೆ ಇಟ್ಟಿರು, ನನ್ನ ಹೆಸರು ಭೀಮಾ ಸರ್ ಭೀಮಾ, ನೀವೇ ಫೀಸ್ ಕೊಟ್ಟು ಸಾಲಿಗೆ ಸಾಲಿಗೆ ಅಡ್ಮಿಷನ್ ಮಾಡಿಸ್ದ್ರಿ, ಅಡ್ಮಿಷನ್ ಮಾಡಿಸಿ ಮುಂದೆ ಮ ಅಲ್ಲಿ ಬಿಜಾಪುರದಾಗ ಹಾಸ್ಟೆಲ್ಗಿಟ್ಟು ನನಗೆ ಫೀಸ್ ತುಂಬಿ ಓದಿಸಿರಿ ಸರ್, ನಾನು ಎಸ್ ಪಿ ಆಗೀನಿ. ಅವಾಗ ರಿಟೈರ್ಡ್ ಮಾಸ್ತರ್ ಅಂದರು, ಎಲ್ಲ ನಿನ್ನ ಭೀಮಾ ನೀ ಭೀಮನ ಮನ ಕಾಪಾಡ್ಕೊಡಿದ್ರು ಅವನಿಗೆ. ಹೊಡೀರಿ ಸರ್ ಹೊಡೀರಿ, ನೀ ಅವತ್ತು ನೀವು ಹೊಡೆದು ನನಗೆ ಬೆಳೆಸಿರಂತ ತಿಳ್ಕೊಂಡೆ, ಇವತ್ತು ಈ ಸ್ಥಾನಕ್ಕೆ ನಾನು ಬಂದೀನಿ, ಇವತ್ತು ಈ ಎತ್ತರ ಸ್ಥಾನ ನಾನು ಬಂದೀನಿ ಅಂತ ಹೇಳಿದ್ರು. ಅಂದರೆ ನಾ ಯಾಕೆ ಹೇಳ್ತೀನಿ, ಒಬ್ಬ ಮಾಸ್ತರ್ ಮನಸ್ಸು ಮಾಡಿದ್ರೆ ಏನೆಲ್ಲ ಆಗ್ಬೋದು ಅನ್ಲಿಕ್ಕೆ ಒಂದು ಉದಾಹರಣೆ ಕೊಟ್ಟೆ. ಇದು ಭಾಷಣ ಮಾಡೋಂಥ ಸಮಯ ಅಲ್ಲ, ಅದಕ್ಕೆ.
ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
And one and only. मूछों को थोड़ा राउंड घुमा के, अन्ना के जैसा चश्मा लगा के, कोकोनट में लस्सी मिला के, आ जाओ सारे मूड बना के। मूछों को थोड़ा राउंड घुमा के, अन्ना के जैसा चश्मा लगा के, कोकोनट में लस्सी मिला के, आ जाओ सारे मूड बना के।
ಏನಂತ ಏನಂತ ಭೂಮಿಲಿ ನಂಗಂತ ಹುಟ್ಟುಟ್ಟೆ ನೀನು ಚಿನ್ನಮ್ಮ. ಎರಡು ತಿಂಗಳ ಬಿಂದಿಗೆಲಿ ಹಿಡ್ಕೊಂಡ್ಬಿಟ್ಟು ಕುಡ್ಕೊಂಡು ಬೆಳೆದೆ ನಮ್ಮ. ನೀನಿಟ್ಟ ಹಂಗೊಟ್ಟು ಮ್ಯಾಲೆ ಹಣಿ ನಕ್ಷತ್ರ ಆಗ್ತಾವಮ್ಮ. ಚಿನ್ನಮ್ಮ ಚಿನ್ನಮ್ಮ, ನೀ ನನ್ನ ಮುದ್ದುಗುಮ್ಮ. ಹೂವಿನ ಸಂತೆಗೆ ಹೋಗ್ಬ್ಯಾಡಮ್ಮ, ಹೂವೆಲ್ಲ ಅಳ್ತಾವಮ್ಮ. ಜಾತ್ರೆಗೆ ನೀ ಹೋದ್ರೆ ತೇರು ಬಿಟ್ಟು ನಿನ್ನನ್ನೇ ನೋಡ್ತಾರಮ್ಮ.
ಇಂದು ನಾನು ಜಗಜ್ಯೋತಿ ವಿಶ್ವಗುರು ಬಸವಣ್ಣನರ ಛದ್ಮವೇಷ ಧರಿಸಿದ್ದೇನೆ. ಅವರ ಒಂದೆರಡು ವಚನ ಹೇಳಲು ಬಯಸುತ್ತೇನೆ. ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಮಂಡಿಸಬೇಡ, ಇತರರು ಹಲ್ಲೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ಕೂಡಲ ಸಂಗಮ ದೇವ ನಲಿಯೋ ಪರಿ.
ನನ್ನ ಹೆಸರು ಭಾಗ್ಯಶ್ರೀ, ತಂದೆ ಸಂತೋಷ್ ಕುಮಾರ್. ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಛದ್ಮವೇಷದಲ್ಲಿ ಅಕ್ಕ ಮಹಾದೇವಿಯ ಪಾತ್ರವನ್ನು ವಹಿಸುತ್ತಿದ್ದೇನೆ. ತನುವೆಂಬ ಸಾಗರ ತುಂಬಿತು, ಮನವೆಂಬುದು ಹರಗೋಲುವಾಯಿತು ಅಂಬಿಗ, ಎನ್ನ ಗಮ್ಮನೇ ತೆಗೆಯೋ ಅಂಬಿಗ ಚನ್ನಮಲ್ಲಿಕಾರ್ಜುನ ದೇವ.
ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನಯ ಚಿಂತೆ ಇಲ್ಲದೆ ಲೋಕದ ಮಾತು ನಿನಗೇತ ಕಣ್ಣ. ಧನ್ಯವಾದಗಳು.